ಪೊಲೀಸ್ ಗೃಹ ಅಂತಕ್ಕಂಥ ಯೋಜನೆಯ ಅಡಿಯಲ್ಲಿ ಇವತ್ತು 12 ಕ್ವಾರ್ಟರ್ಸ್ಗಳನ್ನು ಉದ್ಘಾಟನೆ ಮಾಡಿದ್ದೇವೆ. ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಇಡೀ ರಾಜ್ಯದಲ್ಲಿ ಈಗಾಗಲೇ 46,000 ಗೃಹಗಳನ್ನು ನಿರ್ಮಾಣ ಮಾಡಿದ್ದೇವೆ. ಅಂದರೆ ಒಂದು 40% ಆಗಿದೆ. ನಾವು ಅದನ್ನು 100% ಸಿಬ್ಬಂದಿಗಳಿಗೆ ಕಟ್ಟಿಕೊಡಬೇಕು ಅಂಥೇಳಿ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಪೊಲೀಸ್ ಗೃಹ 20-25 ಮುಂದುವರಿಯುತ್ತೆ. ಅದರ ಭಾಗವಾಗಿ ಇದನ್ನು ಮಾಡಿದ್ದೇವೆ, ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ನನಗನ್ಸುತ್ತೆ ಸಿಬ್ಬಂದಿಗಳಿಗೆ ಕೆಲಸ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತೇಜನ ಸಿಗ್ತದೆ ಅಂತ ಹೇಳಿ ಭಾವಿಸ್ತೇನೆ.
ಸರ್, ಎಲ್ಲಾ ಇಲಾಖೆಯಲ್ಲೂ ಅಂತರ್ ಜಿಲ್ಲಾ ವರ್ಗಾವಣೆ ಇದೆ. ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತರ್ ಜಿಲ್ಲಾ ವರ್ಗಾವಣೆ ಯಾಕೆ ಸ್ಟಾರ್ಟ್ ಆಗಿದೆ?
ನಾವು ಬೇರೆ ಬೇರೆ ಕಾರಣಕ್ಕೆ ಅದನ್ನ ನಾವು ಮಾಡ್ಕೊಂಡಿದ್ದೇವೆ.
ಸರ್, ಆ್ಯಪ್ ಈಗ ರೆಡಿಯಾಗಿದೆ.
ಯಾಕೆಂದ್ರೆ
ಆ್ಯಪ್ ಅನ್ನೋ ವ್ಯವಸ್ಥೆ ಲಾಸ್ಟ್ 10 ತಿಂಗಳ ಹಿಂದೆ ಆ್ಯಪ್ ವ್ಯವಸ್ಥೆ ಮಾಡ್ಕೊಂಡಿದ್ರು. ಆ್ಯಪ್ ವ್ಯವಸ್ಥೆ ಆದ ನಂತರ ಅದಕ್ಕೆ ಅಪ್ಲಿಕೇಶನ್ ಆಲ್ರೆಡಿ ಹಾಕೊಂಡಿದ್ದಾರೆ.
ನೋಡಿ, ಬೇರೆ ಬೇರೆ ಇಲಾಖೆಗೂ ನಮ್ಮ ಇಲಾಖೆಗೂ ವ್ಯತ್ಯಾಸ ಏನಂದ್ರೆ, ಯಾವುದೋ ಒಂದು ಕೇಸ್ ನಡೆಸ್ತಾ ಇರ್ತಾರೆ, ಅವರನ್ನು ತಕ್ಷಣ ನಾವು ವರ್ಗಾವಣೆ ಮಾಡ್ತು ಅಂತ ಹೇಳಿದ್ರೆ ಆ ಕೇಸಿನ ಇತಿಮಿತಿಗಳು ಬದಲಾಗ್ಬಿಡ್ತವೆ. ಅದಕ್ಕೋಸ್ಕರ ನಾವು ನಮ್ಮ ಇಲಾಖೆಯಲ್ಲಿ ನಾವು ಇಂಟರ್ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫರ್ಸನ್ನು ಭಾಳ ಸೆಲೆಕ್ಟಿವ್ ಆಗಿ ಮಾಡ್ತೇವೆ. ಗಂಡ ಹೆಂಡತಿ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಹೆಲ್ತ್ ಪ್ರಕರಣ ಇರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಮಾಡ್ತೇವೆ. ಜನರಲ್ ಆಗಿ ಬೇರೆ ಡಿಸ್ಟ್ರಿಕ್ಟ್ ಬೇರೆ ಇಲಾಖೆಗಳಲ್ಲಿ ಮಾಡಿದಾಗ ನಮ್ಮ ಇಲಾಖೆಯಲ್ಲಿ ಮಾಡೋದಿಲ್ಲ.
ಈ ಆ್ಯಪ್ ವ್ಯವಸ್ಥೆ ಇದನ್ನ ಇಂಪ್ಲಿಮೆಂಟ್ ಆಗುತ್ತಾ?
ಏನು ಅದನ್ನೇ ನಾನು ಹೇಳಿದ್ನಲ್ಲ.
ಸರ್, ನಿಮ್ಮ ಇಲಾಖೆಯಲ್ಲಿ ಭಟ್ಕಳ ಒಂದು ಸೂಕ್ಷ್ಮ ಪ್ರದೇಶ ಅಂತ ನೀವು ಹೇಳ್ತೀರಿ. ಆದ್ರೆ ಇಲ್ಲಿ ಆ ಚೆಕ್ ಪೋಸ್ಟ್ಗಳೇ ಸರಿಯಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೇ ಹೇಳ್ತಾರೆ ಅಲ್ಲ, ಡಿಪಾರ್ಟ್ಮೆಂಟ್ ಅವರೇ ಹೇಳ್ತಾರೆ.
ಯಾರು ಹೇಳಿದ್ರು? ಅಲ್ಲ, ಯಾರು ಹೇಳಿದ್ದು? ನಾನು ಹೇಳಲೇ ಇಲ್ಲಲ್ಲ ರೀ.
ಆದ್ರೆ ಚೆಕ್ ಪೋಸ್ಟ್ಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ.
ಏನೂ ಇಲ್ಲ, ಅದೆಲ್ಲ ಮಾಡೋಣ,
ಆಮೇಲೆ ಭಟ್ಕಳದಲ್ಲಿ CCTVಗಳು ಯಾವುದು ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ.
ಅದೆಲ್ಲ ಮಾಡೋಣ. ಈಗ ಹೊಸದಾಗಿ
ನಮ್ಮಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ 12 ವರ್ಷದಿಂದ ಪ್ರಪೋಸಲ್ ಹೋದದ್ದು ಇನ್ನೂ ತನಕ ಮಂಜೂರಿನೇ ಆಗಲಿಲ್ಲ.
ಹೊಸದಾಗಿ ಹೊಸದಾಗಿ ಆಧುನಿಕತೆಯನ್ನ ಇಡೀ ಪೊಲೀಸ್ ಇಲಾಖೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಸಾವಿರಾರು CCTV ಕ್ಯಾಮ್ರಾಗಳು ಮತ್ತು ಅದಕ್ಕೆ ಬೇಕಾದಂಥ ಟೆಕ್ನಾಲಜಿ ಇದೆಲ್ಲವನ್ನು ಉಪಯೋಗಿಸೋದಕ್ಕೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಿಗೂ ಕೂಡ, ಅದೆಲ್ಲೇ ಎಲ್ಲೇ ಇರಲಿ, ಇಂಟೀರಿಯರ್ನಲ್ಲಿದ್ದರೂ ಕೂಡ ಆ ಸ್ಟೇಷನ್ನಿನ ಲಿಂಕು ನಮ್ಮ ಮೇನ್ ಹೆಡ್ ಕ್ವಾರ್ಟರ್ಸಿಗೆ ಕನೆಕ್ಟ್ ಮಾಡ್ಕೊಳ್ತೀವಿ. ಆ ಸ್ಟೇಷನ್ನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ನಮ್ಮಲ್ಲಿ ಕಂಟ್ರೋಲ್ ರೂಮಿಂದ, ಕಂಟ್ರೋಲ್ ಸೆಂಟ್ರಿಂದ, ಹೆಡ್ ಕ್ವಾರ್ಟರ್ಸ್ ಕಂಟ್ರೋಲ್ ಸೆಂಟ್ರಿಂದ ಮಾನಿಟರ್ ಮಾಡ್ತೇವೆ. ಅಷ್ಟರ ಮಟ್ಟಿಗೆ ನಾವು ಟೆಕ್ನಾಲಜಿಗೆ ಉಪಯೋಗಕ್ಕೆ ಹೋಗಿದ್ದೇವೆ. ಎಲ್ಲ ಬದಲಾವಣೆಗಳನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಳ್ತೀವಿ.
ಸರ್, ಹಿಜಾಬ್ ವಿವಾದ ಮತ್ತೆ ತಲೆ ಎತ್ತಾ ಇದೆ ಸರ್ ಕರ್ನಾಟಕ.
ಯಾರು ಎತ್ತಿದ್ದು?
ಹಿಜಾಬ್ ವಿವಾದ.
ಸರ್, ಇವರು ಕಟೀಲ್ ಅವರು ಹೇಳಿದ್ದಾರೆ ಶಾಂತಿ ಕಡಿಮೆ ತಡೆಯುತ್ತವೆ.
ಎಲ್ಲ ನಡೀರಿ. ಅವ್ರು ಹೇಳ್ಬಿಟ್ರೆ ಏನಾಯ್ತು?
ಅಲ್ಲ ಸರ್, ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ ಸರ್,
ಸರಿ ಸರ್.
ಅಲ್ಲಪ್ಪ, ಅವ್ರು ಹೇಳಿದ್ರೆ ಏನಾಗುತ್ತೆ?
ಇಲ್ಲ ಅಂತ, ಹಿಜಾಬ್ ಇಲ್ಲ ಅಂತ ಹೇಳಿ.
ಸರ್, ವೀರಶೈವ ಸಮಾವೇಶದಲ್ಲಿ ಜಾತಿ ಗಣತಿಗೆ ವಿರುದ್ಧ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಹೇಳಿ ಹೇಳಿ ಸರ್.
ಸರ್, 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 ಒಂದ್ ನಿಮಿಷ Sir, sir, sir.
Sir.
Moral policing is still continuing in coastal Karnataka. Moral policing.
Moral policing ಅದನ್ನ ಹತ್ತಿಕ್ಕೋದಕ್ಕೆ ನಾವು ಈಗಾಗಲೇ ಅದಕ್ಕೆ ಸ್ಪೆಷಲ್ ಸ್ಕ್ವಾಡ್ ಅನ್ನ ಮಂಗಳೂರಲ್ಲಿ ಮಾಡಿದ್ದೇವೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅಗತ್ಯ ಬಿದ್ರೆ ಇಲ್ಲೂ ಮಾಡ್ತೇವೆ. ಆದ್ರೆ ನಮ್ಮ ಜಿಲ್ಲಾ ಪೊಲೀಸ್ನವರು ಸಮರ್ಥರಿದ್ದಾರೆ, ಅದನ್ನೆಲ್ಲ ನಿಭಾಯಿಸ್ತಾರೆ. ಅದಕ್ಕೆ ಸೂಕ್ಷ್ಮವಾದಂತ ವಿಚಾರಗಳನ್ನ ನಾವು ಅವರಿಗೆ ಹೇಳಿದ್ದೇವೆ, ಅದಕ್ಕೆ ಎಲ್ಲ ಸಹಕಾರ ಕೊಡ್ತೇವೆ.
ಸರ್, ಅಂತರ್ಜಿಲ್ಲಾ ವರ್ಗಾವಣೆ ಸರ್.
ಆಯ್ತಮ್ಮ, ನೋಡೋಣ.
ನಿಮ್ಮಿಂದ.